ಸೋಷಿಯಲ್ ಡೆಮೊಕ್ರೆಟಿಕ್ ಟ್ರೇಡ್ ಯೂನಿಯನ್ನ ಮಂಗಳೂರು ನಗರ ಜಿಲ್ಲಾ ಸಮಿತಿಯ ಪದಗ್ರಹಣ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ನೂತನವಾಗಿ ಆಯ್ಕೆಯಾದಂತಹ ಎಲ್ಲ ನಾಯಕರುಗಳಿಗೆ ಶುಭವನ್ನು ಹಾರೈಸುತ್ತಾ, ವೇದಿಕೆಯ ಮೇಲಿರುವಂತಹ ಎಲ್ಲ ನಾಯಕರುಗಳೇ, ಅದೇ ರೀತಿ ಶ್ರಮ ಶಕ್ತಿಯಾದಂತಹ ನನ್ನ ಸಹೋದ್ಯೋಗಿ ಮಿತ್ರರೇ, ಕಾರ್ಮಿಕರೇ, ಸೋಷಿಯಲ್ ಡೆಮೊಕ್ರೆಟಿಕ್ ಯೂನಿಯನ್ ಕಳೆದ 10-15 ವರ್ಷಗಳಲ್ಲಿ ಕಾರ್ಮಿಕರ ಹಕ್ಕು ಮತ್ತು ಅವಕಾಶಗಳಿಗಾಗಿ ಶ್ರಮವಹಿಸುತ್ತಾ ಕಾರ್ಯಯೋಜನೆಯನ್ನು ರೂಪಿಸುತ್ತಾ ಮಾಡುತ್ತಾ ಬಂದಿದೆ. ಇದರ ಭಾಗವಾಗಿ ಇಂದು ನಾವು ಸೋಷಿಯಲ್ ಡೆಮೊಕ್ರೆಟಿಕ್ ಟ್ರೇಡ್ ಯೂನಿಯನ್ನ ಮಂಗಳೂರು ನಗರ ಸಮಿತಿಯ ಜಿಲ್ಲಾ ಸಮಿತಿಯನ್ನು ಆಂತರಿಕ ಪ್ರಜಾಪ್ರಭುತ್ವ ಮೂಲಕ ಆಯ್ಕೆ ಮಾಡಿ ಇಲ್ಲಿ ಪದಗ್ರಹಣ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ಕಾರ್ಮಿಕ ಹೋರಾಟದ ಬಗ್ಗೆ, ಕಾರ್ಮಿಕ ಇತಿಹಾಸದ ಬಗ್ಗೆ ನಮ್ಮ ನಾಯಕರು ಇಲ್ಲಿ ನಿಮಗೆ ತಿಳಿಸಿದ್ದಾರೆ. ಆ ಬಗ್ಗೆ ನಾನು ಹೋಗುವುದಿಲ್ಲ. ಸೋಷಿಯಲ್ ಡೆಮೊಕ್ರೆಟಿಕ್ ಟ್ರೇಡ್ ಯೂನಿಯನ್ ಪ್ರತಿಯೊಬ್ಬ ಕಾರ್ಮಿಕನಿಗೂ ಅವರ ಹಕ್ಕು ಮತ್ತು ಅವಕಾಶ ಸಿಗುವಂತಾಗಬೇಕು. ಅದೇ ರೀತಿ ಸರ್ಕಾರ ಮತ್ತು ಕಾರ್ಮಿಕರ ನಡುವೆ ಒಂದು ಸೇತುವೆಯಾಗಿ ಕಾರ್ಯನಿರ್ವಹಿಸಬೇಕು ಎಂಬ ನಿಟ್ಟಿನಲ್ಲಿ ಕಳೆದ ಹಲವಾರು ವರ್ಷಗಳಿಂದ ಕಾರ್ಯನಿರ್ವಹಿಸ್ತಾ ಇದೆ. ನಾವು ಸಂಘಟಿತರಾಗಿ ಕಾರ್ಯನಿರ್ವಹಿಸುವಾಗ ನಿಮ್ಮಲ್ಲಿ ನಿಮ್ಮ ಕಾರ್ಮಿಕರಿಗಾಗಿ, ನಿಮ್ಮ ಕಾರ್ಮಿಕರ ಕ್ಷೇಮಾಭಿವೃದ್ಧಿಗಾಗಿ, ನಮ್ಮ ಕಾರ್ಮಿಕರ ಹಕ್ಕಿಗಾಗಿ ನಮಗೆ ಹೋರಾಟ ನಡೆಸಲಿಕ್ಕೆ ನಮಗೆ ಸಾಧ್ಯವಾಗ್ತದೆ. ಈಗಾಗಲೇ ಇಲ್ಲಿಯ ನಿಕಟಪೂರ್ವ ಅಧ್ಯಕ್ಷರಾದಂತಹ ಇರ್ಫಾನ್ ರವರು ವರದಿ ವಾಚಿಸಿದಂತೆ ನಾವು ಸಂಘಟಿತರಾದಂತಹ ಸಂದರ್ಭದಲ್ಲಿ ಸುರತ್ಕಲ್ನಲ್ಲಿ ನಾವೇ ಸಂಘಟಿಸಿ ಸುಮಾರು 70ರಷ್ಟು ಹೆಚ್ಚು ವಿದ್ಯಾರ್ಥಿಗಳಿಗೆ, ನಮ್ಮ ಕಾರ್ಮಿಕರ ಮಕ್ಕಳಿಗೆ ಸ್ಕಾಲರ್ಶಿಪ್ ನೀಡಲಿಕ್ಕೆ ನಮಗೆ ಸಾಧ್ಯವಾಗಿದೆ. ಅದೇ ರೀತಿ ವಿವಿಧ ಜಿಲ್ಲೆಗಳಲ್ಲಿ ಕಾರ್ಮಿಕರಿಗೆ ಅನ್ಯಾಯವಾದಾಗ ಅವರ ಅವಕಾಶಗಳನ್ನು ಕಸಿದುಕೊಂಡಂಥ ಸಂದರ್ಭದಲ್ಲಿ ಅವರ ಹಕ್ಕುಗಳನ್ನು ಪಡೆದುಕೊಳ್ಳಲು ನಮಗೆ ಸಾಧ್ಯವಾಗಿದೆ. ಮಾತ್ರವಲ್ಲ, ಸೋಷಿಯಲ್ ಡೆಮೊಕ್ರೆಟಿಕ್ ಟ್ರೇಡ್ ಯೂನಿಯನ್ ಕೇವಲ ಆಟೋ ಚಾಲಕರು ಮಾತ್ರ ಇರುವುದಲ್ಲ, ರಾಷ್ಟ್ರದಾದ್ಯಂತ ರಾಜ್ಯದಾದ್ಯಂತ ಆಟೋ ಚಾಲಕರು, ಟ್ಯಾಕ್ಸಿ ಚಾಲಕರು, ಮೆಕ್ಯಾನಿಕಲ್ ವರ್ಕರ್ಸ್ಗಳು, ಕಟ್ಟಡ ಕಾರ್ಮಿಕರು, ವಿವಿಧ ರೀತಿಯ 17 ಸೆಕ್ಟರ್ಗಳಲ್ಲಿ ಕೆಲಸ ಮಾಡುವವರು ಈ ಯೂನಿಯನ್ನಲ್ಲಿ ಸದಾ ಸಕ್ರಿಯವಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ.
ಸೋಷಿಯಲ್ ಡೆಮೊಕ್ರೆಟಿಕ್ ಟ್ರೇಡ್ ಯೂನಿಯನ್ ಒಂದು ಉದಾತ್ತವಾದಂತಹ ಮೌಲ್ಯಗಳನ್ನು ಹೊಂದಿದೆ, ದುಡಿಯುವ ಕೈಗಳಿಗೆ ನ್ಯಾಯ ಅಂತ. ಸ್ವಾತಂತ್ರ್ಯ ನಂತರ ಕಳೆದ 70 ವರ್ಷಗಳಲ್ಲಿ ನಮ್ಮ ಹೋರಾಟಗಾರರು, ನಮ್ಮ ನಾಯಕರು ಕಾರ್ಮಿಕರ ಹಕ್ಕು ಮತ್ತು ಅವಕಾಶಗಳಿಗೆ ಒಂದು ನೀತಿ ನಿರೂಪಣೆ ಮಾಡಿದಂಥ ಸಂದರ್ಭದಲ್ಲಿ 1991ರಿಂದ ಉದಾರೀಕರಣ, ಖಾಸಗೀಕರಣ, ಬೇರೆ ಬೇರೆ ಕಾನೂನುಗಳನ್ನು ತಂದು ಆ ನಾಯಕರು ಪಟ್ಟ ಶ್ರಮ, ಆ ನಾಯಕರು ಮಾಡಿದಂತಹ ಹೋರಾಟಗಳನ್ನು ನೆಲಕಚ್ಚುವಂತೆ ಮಾಡಿದೆ. ಈ ನಿಟ್ಟಿನಲ್ಲಿ ಸೋಷಿಯಲ್ ಡೆಮೊಕ್ರೆಟಿಕ್ ಯೂನಿಯನ್ ಇಲ್ಲಿನ ಸಮಾನ ಮನಸ್ಕ ಸಂಘಟನೆಗಳನ್ನು ಒಟ್ಟುಗೂಡಿ ಆ ಕಾನೂನುಗಳನ್ನು ಮರಳಿ ಪಡೆಯಲು ಸದಾ ಹೋರಾಟ ನಡೆಸಲು ಪ್ರಯತ್ನ ಪಡ್ತಾ ಇದೆ ಎಂದು ಹೇಳಿ ನನ್ನ ಮಾತಿಗೆ ವಿರಾಮ ಹಾಕ್ತೇನೆ. ಜೈ ಹಿಂದ್, ಜೈ SDTU.